ಲೆಕ್ಕಾಚಾರದೊಂದಿಗೆ ಈ ಭವಿಷ್ಯದ ಬಗ್ಗೆ ಯಾರು ಪಕ್ಷ ಲೀಡ್ ಮಾಡಿಬಿಟ್ರೆ ಅಂತೆ D C M D K Shivakumar ಬರಣದವ್ರಿಗೆ ಈಗ ಒಳಗೊಳಗೆ ಭಯ ಶುರು ಆಗ್ಬಿಟ್ಟಿರತ್ತೆ.
ಹ್ಮ್ ಹೌದು, ಒಕ್ಕಲಿಗರಿಗೆ ಎಷ್ಟು ಬೇಸರ ಆಗಿರುತ್ತೆ.
ಹೌದು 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 ಹ್ಮ್
ಸೊ ಹಾಗಾಗಿ ನೋಡಿ, ನಾ ಸತೀಶ್ ಶಾಕ್, ಸಿಎಂ ಸ್ಥಾನದ ಬಗ್ಗೆ ಹೈಕಮಾಂಡ್ ನಿರ್ಧಾರವನ್ನ ಮಾಡಬೇಕು. ನಾನ್ ಸುಖ ಸುಮ್ಮನೆ ಹೇಳಿಕೆಗಳನ್ನ ಕೊಡೋದಿಲ್ಲ, ಮೈಕ್ ಸಿಕ್ತು ಅಂದ ತಕ್ಷಣ ನಾನ್ ಸ್ಟೇಟ್ಮೆಂಟ್ ಅನ್ನ ಕೊಡೋದಿಲ್ಲ, ಹೈಕಮಾಂಡ್ ನಿರ್ಧಾರ ಮಾಡ್ಲಿ.
ಹೌದು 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 ಯಾರೇ ಏನೇ ಹೇಳಿದ್ರು ಅದನ್ನ ಸಿಎಂ ಸಿದ್ದರಾಮಯ್ಯ ಅವರು ಫೈನಲ್ ಮಾಡಬೇಕು, ಹೈಕಮಾಂಡ್ ಫೈನಲ್ ಮಾಡಬೇಕು.
ಹೌದು
ಯಾರೇ ಏನೇ ಹೇಳಿಕೆ ಕೊಟ್ರು ನಾನ್ ಸಿಎಂ ನೆಕ್ಸ್ಟ್ ನಮ್ಮಪ್ಪ ಸಿಎಂ ಅಂದ್ರೆ ನಾವು ತಲೆ ಕೆಡಿಸ್ಕೊಳಕ್ ಆಗಲ್ಲ ಅಂತ ಹೇಳಿ.
ಹೌದು.
ಹ್ಮ್
ಇನ್ನ ಸಿಎಂ ಸ್ಥಾನ ನಿರ್ಧಾರದಲ್ಲಿ ಶಾಸಕರ ಅಭಿಪ್ರಾಯ ಕೂಡ ಮುಖ್ಯ ಆಗುತ್ತೆ.
ಹೌದು ಹೌದು
ಸೊ ಯಾರ ಅಭಿಪ್ರಾಯ ಇಲ್ಲದೆ ನಾನು ಡಿಸಿಷನ್ ತಗೊಳ್ಳೋದಕ್ಕೆ ಆಗೋದಿಲ್ಲ.
ಹ್ಮ್ ಎಲ್ರು ಕೂಡ ಅಭಿಪ್ರಾಯವನ್ನ ಕೊಡ್ಬೇಕಾಗತ್ತೆ.
ಎಲ್ರು ಎಲ್ರು ಸಮ್ಮತವನ್ನ ಸೂಚಿಸ್ಬೇಕು.
ಈಗಾಗ್ಲೇ ನೋಡಿ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೆ ಎಂ ಬಿ ಪಾಟೀಲ್ ಅವರು ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಹಾಗಂತ ಎಲ್ಲರೂ ಮಾಡ್ಕೊಳ್ತಾರ ಇಲ್ವಲ್ಲ, ಎಲ್ಲರೂ ಕೂಡ ಆ ಸ್ಥಾನವನ್ನ ಪಡೆದುಕೊಳ್ಬೇಕು ಅಂತ ಹೇಳಿ ಆಸೆ ಇರುತ್ತೆ ಆಬ್ವಿಯಸ್ಲಿ.
ಇಲ್ವಲ್ಲ. ಹ್ಮ್ ಹ್ಮ್
ಸೊ ಅಷ್ಟು ಸುಲಭವಾಗಿ ಆ ಬಿಟ್ಕೊಡಕ್ ಆಗಲ್ಲ ಯಾರಿಗೂ.
ಹ್ಮ್ ಹಾಗೆ ಆಗಿದೆ.
ಹ್ಮ್
ಇನ್ನು ಅಹಿಂದ ನಾಯಕತ್ವ ಇದ್ದೇ ಇದೆ, ಇಲ್ದಿದ್ರೆ ಸಂಘಟನೆ ಆಗೋದಿಲ್ಲ. ಸಿಎಂ ಸ್ಥಾನಕ್ಕೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕ್ಲೈಮ್ ಅಂತ ಹೇಳಿದ್ದೀನಿ, ಅದು ಮಾಡ್ತೀನಿ ನಾನು.
ಹ್ಮ್
ಯಾರಾದ್ರೂ ಒಬ್ರು ಅಹಿಂದ ನಾಯಕತ್ವವನ್ನ ವಹಿಸ್ಲೇಬೇಕಲ್ವಾ? ಸುಮ್ನೆ ಈಗ ಬರೀ ಒಕ್ಕಲಿಗರು ಲಿಂಗಾಯತರು ಒಕ್ಕಲಿಗರು ಲಿಂಗಾಯತರು ಅಂತಂದ್ರೆ ಆಗೋದಿಲ್ಲ.
ಹೌದು ಹೌದು ಹಾ
ನಾವು ಕೂಡ ವಾಲ್ಮೀಕಿ ಸಮುದಾಯದವರು ಪಕ್ಷಕ್ಕಾಗಿ ಪಕ್ಷವನ್ನ ಸಂಘಟನೆ ಮಾಡೋದಕ್ಕೆ ನಾವು ಕೂಡ ಹಗಲು ರಾತ್ರಿ ಅನ್ನೋದು ರಕ್ತವನ್ನ ಸುರಿಸಿದ್ದೀವಿ.
ಹೌದು
ನಮಗೂ ಕೂಡ ಒಂದು ಉತ್ತಮ ಸ್ಥಾನಮಾನ ಬೇಕು. ಎಲ್ರಿಗೂ ಕೂಡ ಒಂದು ಉತ್ತಮ ಜವಾಬ್ದಾರಿಯನ್ನ ಕೊಟ್ಟಿದ್ದೀರಿ. ಮುಸ್ಲಿಂ ಸಮುದಾಯದವರಿಗಾಗಿರ್ಬೋದು, ಕ್ರಿಶ್ಚಿಯನ್ ಸಮುದಾಯದವರಿಗಾಗಿರ್ಬೋದು, ಅಷ್ಟೇ ಅಲ್ಲದೆ ಒಕ್ಕಲಿಗ ಲಿಂಗಾಯತ ಸಮುದಾಯದವ್ರಿಗೂ ಕೂಡ ಉನ್ನತ ಸ್ಥಾನಮಾನ ಸಿಕ್ಕಿದೆ.
ಹ್ಮ್ ಹ್ಮ್
ನಮ್ಮನ್ನ ಎಲ್ಲ ಒಂದು ಕಡೆ ಕಡೆಗಣಿಸ್ತಾ ಇದ್ದೀರಿ ಅಂತ ಅನಿಸ್ತಾ ಇದೆ. ಸೊ ಹಾಗಾಗಿ ನಾವು ಕೂಡ ಒಂದು ಜವಾಬ್ದಾರಿಯನ್ನ ಹೊತ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದೀವಿ. ನಮ್ಮೆಲ್ಲರ ಸಮ್ಮತ ಇದೆ. ಸೊ ಹಾಗಾಗಿ ನಾವು ಕೂಡ ಮುಖ್ಯಮಂತ್ರಿ ಆಗೋದಕ್ಕೆ ಅರ್ಹರಿದ್ದೀವಿ. ನಮಗೇನ್ ಕಡಿಮೆ ಇದೆ?
ಹೌದು,
ನಮ್ಮ ಮೇಲೆ ಯಾವ್ದಾದ್ರು ಭ್ರಷ್ಟಾಚಾರಗಳಿದ್ಯಾ? ನಮ್ಮ ಮೇಲೆ ಅಲಿಗೇಷನ್ಸ್ ಇದೆಯಾ? ಇಲ್ಲ ಅಲ್ವಾ? ನಾವು ಕ್ಲಿಯರ್ ಹ್ಯಾಂಡ್ ಅಲ್ಲಿ ಇದ್ದೀವಿ. ಸೊ ಹಾಗಾಗಿ ನಾವು ಕೂಡ ಆ, ಅರ್ಹರಿದ್ದೀವಿ ಮುಖ್ಯಮಂತ್ರಿ.
ನಮಗೂ ಕೂಡ ಆ ಸ್ಥಾನ ಕೊಡೋದ್ರ ಏನ್ ತಪ್ಪಿದೆ?
ಹೌದು, ಕೇಳ್ತಾ ಇದ್ದಾರೆ. ಈಗ ಏನಾದ್ರೂ satish jarakiholi ಅವರ ಮೇಲೆ ಏನಾದ್ರೂ ರೇಪ್ ಕೇಸ್ ಇದೆಯಾ, I T raid ಆಗಿದ್ಯಾ, ಅಥವಾ ಭ್ರಷ್ಟಾಚಾರದ ಕೇಸ್ ಇದೆಯಾ?
ಹೌದು, ಒಂದು ಭ್ರಷ್ಟಾಚಾರ ಆರೋಪಗಳು. ಹಾ
ಯಾವುದೂ ಇಲ್ಲ. ಅವ್ರು ಕ್ಲಿಯರ್ ಹ್ಯಾಂಡ್ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಹೌದು.
ಹಾಗಾಗಿ ಎಲ್ರು ಕೂಡ ಅವರಿಗೆ ಅವರೇ ಮುಖ್ಯಮಂತ್ರಿ ಆದ್ರೆ ಉತ್ತಮ ಅಂತ ಹೇಳ್ತಿದ್ದಾರೆ, ತಪ್ಪೇನಿಲ್ಲ. ಬಟ್ ಈಗ ನಾನು ಮುಖ್ಯಮಂತ್ರಿ ಆಗೋದಕ್ಕೆ ಸಿದ್ಧನಿಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕ್ಲೈಮ್ ಅಂತ ಹೇಳ್ಬಿಟ್ಟಿದ್ದೀನಿ. ಯಾರಾದ್ರೂ ಒಬ್ರು ಅಹಿಂದ ನಾಯಕತ್ವ ವಹಿಸ್ಲೇಬೇಕು. ದೇವರಾಜ್ ಅರಸ್ ಆಗಿರ್ಬೋದು, ಸಿದ್ದರಾಮಯ್ಯ ಆದ್ಮೇಲೆ ಮತ್ತೊಬ್ರು ಬೇಕು. ಸಿಎಂ ಸ್ಥಾನದ ಬದಲಾವಣೆ ಬಗ್ಗೆ ಚರ್ಚೆ ಸದ್ಯಕ್ಕಂತೂ ಇಲ್ವೇ ಇಲ್ಲ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ನೀಡೋದು ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಒಂದು ಕಡೆ ಕ್ಲಿಯರ್ ಕಟ್ ಆಗಿ satish jarakiholi ಅವರು ಹೇಳಿಕೆ ಕೊಟ್ಬಿಟ್ಟಿದ್ದಾರೆ.
ಹ್ಮ್ ಹೈಕಮಾಂಡ್ ನಾಯಕರು ಏನು ನಿರ್ಣಯವನ್ನು ತೆಗೆದುಕೊಳ್ತಾರೋ, ಅವ್ರು ಏನ್ ಫೈನಲ್ ಮಾಡ್ತಾರೋ ಅವ್ರಿಗೆ ಬಿಟ್ಟಿದ್ದದು. ಸುಖ ಸುಮ್ಮನೆ ಏನೇನೋ ಮಾತನಾಡಿ ನಾನ್ ಸಿ ಎಂ ಆಗ್ತೀನಿ ಅದೆಲ್ಲ ಬೇಡ.
ಹೌದು,
ಯಾಕಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ಆ ಸ್ಥಾನವನ್ನ ಕ್ಲೈಮ್ ಮಾಡ್ಕೊಳ್ತೀನಿ, ಅದು ನಂಗೆ ಗೊತ್ತು ಹೇಗ್ ಮಾಡ್ಕೊಳ್ಬೇಕು ಅಂತೇಳಿ ನೇರವಾಗಿ ಆ satish jarakiholi ಅವರು ಹೇಳಿದ್ದಾರೆ.
ಹ್ಮ್ ಹೌದು
ಸೊ ಅದನ್ನ ಹೊರತಾಗಿ ಈ ರೀತಿಯಾಗಿ ಸುಖ ಸುಮ್ಮನೆ ಈ ಊಹಾಪೋಹಗಳ ಮಾತುಗಳನ್ನ ಸೃಷ್ಟಿ ಮಾಡೋದು ಬೇಡ ಅಂತ satish jarakiholi ಅವರು ಕೂಡ ಹೇಳಿದ್ದಾರೆ.
ಹೌದು ಹೇಳಿದ್ದಾರೆ.
ಒಂದು ಕಡೆ ಡಿ ಕೆ ಶಿವಕುಮಾರ್ ಬಣದವರು ಕೂಡ ಫುಲ್ ಆಕ್ಟಿವ್ ಆಗ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಯಾವಾಗ satish jarakiholi ಅವರು ಸಿಎಂ ಆಗ್ತಾರೆ ಅಂತ ಹೇಳಿ ಆ ಕೂಗು ಜೋರಾಯ್ತು ನೋಡಿ. ಡಿ ಕೆ ಶಿವಕುಮಾರ್ ಅವ್ರ ಬಣದವರು ಏನ್ ಇಷ್ಟ ದಿನ ಸೈಲೆಂಟ್ ಆಗಿದ್ರು, ಯಾಕಂತಂದ್ರೆ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಇಬ್ರು ಶಾಸಕರು ಬ್ಯಾಟ್ ಬೀಸಿದ್ರು.
ಹ್ಮ್
ಆಗ ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಿದ್ದಾರೆ, ಶಿಸ್ತು ಕ್ರಮದಿಂದ ಅವ್ರಿಗೆ ನೋಟಿಸ್ ಅನ್ನ ಕೊಡ್ಲಾಗಿತ್ತು, ಆಮೇಲೆ ಬಾಯಿ ಮುಚ್ಚಿದ್ರು ಅವರು.
ಹ್ಮ್
ಸೊ ಈಗ ಮತ್ತೆ ಅವರು ಆಕ್ಟಿವ್ ಆಗ್ಬಿಟ್ಟಿದ್ದಾರೆ.
ಒಂದು ವೇಳೆ ಏನಾದ್ರೂ ಸಿದ್ದರಾಮಯ್ಯ ಉತ್ತರಾಧಿಕಾರಿ ಸತೀಶ್ ಅನ್ನುತ್ತಲೇ ಡಿ ಕೆ ಶಿವಕುಮಾರ್ ಟೀಮ್ ಏನಿದೆ ಈಗ ಫುಲ್ ಆಕ್ಟಿವ್ ಆಗಿದೆ.
ಹ್ಮ್ ಹ್ಮ್
ಒಂದು ಕಡೆ ಗೊಂದಲ ಮೂಡಿಸುವಂತಹ ಪ್ರಯತ್ನಗಳು ಆಗಬಾರದು.
ಹೌದು.
ಇಲ್ಲಿ ನಿಜಕ್ಕೂ ಕನ್ಫ್ಯೂಸ್ ಮಾಡ್ಬಿಟ್ಟಿದ್ದಾರೆ ಚಂದ್ರಕಲಾ.
ಹ್ಮ್
ಸೊ ಅವರವರಲ್ಲೇ ಕನ್ಫ್ಯೂಸ್ ಆಗ್ತಾ ಇದೆ. ಈ ರೀತಿಯಾದಂತಹ ಕನ್ಫ್ಯೂಸ್ ಮಾಡಿಸೋದು ಎಷ್ಟರ ಮಟ್ಟಿಗೆ ಸರಿ? ಸೊ ಈ ರೀತಿಯಾಗಿ ಮಾಡಬಾರದು ಅನ್ನುವಂತಹ ಟೀಕೆ ಟಿಪ್ಪಣಿಗಳು ಕೂಡ ವ್ಯಕ್ತವಾಗ್ತಾ ಇದೆ.
ಹ್ಮ್
ಸೊ ನವೆಂಬರ್ ಕ್ರಾಂತಿ ಆಗತ್ತೆ, ಅಧಿಕಾರ ಹಂಚಿಕೆ, ಸಂಪುಟ ಪುನರ್ರಚನೆ ಬಗ್ಗೆ ಆತಂಕ, ಆ ಈಗಾಗಲೇ ಬಿಹಾರ ಚುನಾವಣೆಗೆ ಬೇಕಾದಂತಹ ಸಿದ್ಧತೆಗಳು ಕೂಡ ನಡೀತಾ ಇದೆ.
ಹ್ಮ್ ಹ್ಮ್ ಹೌದು.
ಅಷ್ಟುವರೆಗೂ ಬಾಯಿ ಮುಚ್ಕೊಂಡಿರಿ, ಅದ್ರ ಬಗ್ಗೆ ಏನು ಮಾತನಾಡಬೇಡಿ. ಯಾವಾಗ ಬಿಹಾರ ಎಲೆಕ್ಷನ್ ರಿಸಲ್ಟ್ ಬರುತ್ತೆ ತದನಂತರ ಈ ನವೆಂಬರ್ ಕ್ರಾಂತಿ, ಸಚಿವ ಸಂಪುಟ ಪುನರ್ರಚನೆ ಆಗೇ ಆಗುತ್ತೆ.
ಹ್ಮ್
ಆಮೇಲೆ ನೋಡ್ಕೊಳ್ಳೋಣ ಯಾರ್ಯಾರನ್ನ ಕೈ ಬಿಡ್ಬೇಕಾಗತ್ತೆ, ಯಾರು ಇನ್ ಆಗ್ತಾರೆ, ಯಾರು ಔಟ್ ಆಗ್ತಾರೆ, ಯಾರು ಜಾಕ್ಪಾಟ್ ವಲಯತಿ ಭಾರಿ ಅನ್ನುವಂಥದ್ದು ಆ ತದನಂತರ ಗೊತ್ತಾಗತ್ತೆ.
ಹೌದು,
ಅಷ್ಟುವರೆಗೂ ಯಾರು ಕೂಡ ಸುಮ್ನೆ ಏನು ಹ್ಮ್ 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 ಹೌದು
ಮಾತಾಡೋದಕ್ಕೆ ಹೋಗ್ಬೇಡಿ, ಇದನ್ನ ಆಕ್ಚುಲಿ ಹೇಳ್ತಾ ಇರೋದು. ಸೊ ಹಾಗಾಗಿ ಯಾರದ್ದು ಚಮತ್ಕಾರ ಯಾರದ್ದು ಬಲಾತ್ಕಾರ ಅಂತ ಕೂಡ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರ ಆಪ್ತ ಶಾಸಕರು ಕೂಡ ಗುಡುಕ್ತಾ ಇದ್ದಾರೆ.
ಹೌದು ಎಸ್ ಎಸ್ ಹಾ
ಸೊ ಹಾಗಾಗಿ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರ ಬಣ ಈಗ ಕಂಪ್ಲೀಟ್ಲಿ ಕೆಂಡಾಮಂಡಲವಾಗಿದೆ. ನೋಡೋಣ ಅವರೇನ್ ರಿಯಾಕ್ಟ್ ಮಾಡ್ತಾರೆ ಏನು ಅಂತ. ಇನ್ನ ಸತೀಶ್ ಅವರ ಆಯ್ಕೆ ಯಾಕೆ, ಎಲ್ಲರನ್ನ ಬಿಟ್ಟು ಸತೀಶ್ ಅವರ ಆಯ್ಕೆ ಯಾಕಾಯ್ತು ಅಂತ ನೋಡೋದಾದ್ರೆ, ವಾಲ್ಮೀಕಿ ಸಮುದಾಯದ ಪ್ರಭಾವಿ ನಾಯಕರಾಗಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು.
ಹ್ಮ್
ಡಿ ಕೆ ಶಿ ಟೀಮ್ಗೆ ಕೌಂಟರ್ ಕೊಡೋದಕ್ಕೆ ಶಕ್ತ ಅವ್ರಿಗೆ ಎಲ್ಲಾ ಒಂದು ನೋಡಿ ಹೆಂಗೆ ಅಂತಂದ್ರೆ ಎದುರಾಳಿಯನ್ನ ಮಾತಲ್ಲೇ ಎದುರಿಸುವಂತಹ ಶಕ್ತಿ ಇದೆ.
ಹೌದು ಹ್ಮ್ ಹೌದು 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 ಹೌದು
ಸುಮ್ಮನೆ ಏನೋ ಆ ಅಂದ್ರೆ ಅವ್ರ ಹೇಳಿಕೆ ಕೊಟ್ರು ಅಂತಂದ್ರೆ ಸೈಲೆಂಟ್ ಆಗಿ ಕೌಂಟರ್ ಕೊಡುವಂತಹ ವ್ಯಕ್ತಿ ಅಲ್ವಾ, ವ್ಯಕ್ತಿತ್ವನೂ ಅಲ್ಲ. ಡಿ ಕೆ ಶಿನೇ ಆಗ್ಲಿ ಅಥವಾ ಸಿದ್ದರಾಮಯ್ಯನವರೇ ಆಗ್ಲಿ, ಎದುರಾಳಿ ಯಾರೇ ಆಗಿದ್ರು ಕೂಡ ಆ ಟೀಮ್ಗೆ ಕೌಂಟರ್ ಕೊಡುವಂತಹ ಶಕ್ತಿ ಅವರಲ್ಲಿದೆ.
ಹೌದು
ಡಿ ಕೆ ಶಿ ಪ್ರಭಾವವನ್ನ ಮಿತಿಗೊಳಿಸುವ ತಂತ್ರವನ್ನ ಹೊಂದಿದ್ದಾರೆ.
ಹ್ಮ್
ವರಿಷ್ಠರ ಮುಂದೆ ಅಹಿಂದ ದಾಳವನ್ನ ಉರುಳಿಸೋದು ಕೂಡ ಅವ್ರಿಗೆ ಗೊತ್ತಿದೆ ಅಂತೆ.
ಹ್ಮ್
ಸಿದ್ದರಾಮಯ್ಯ ಟೀಮ್ ಚದುರದಂತೆ ಮಾಡೋದು. ಒಂದು ಕಡೆ ಈಗ ಸಿದ್ದರಾಮಯ್ಯನವರಿಗೆ ಆಪ್ತರು ಕೂಡ ಆಗಿದ್ದಾರೆ.
ಹ್ಮ್ ಹೌದು
ಸಿದ್ದರಾಮಯ್ಯನವರ ಟೀಮ್ ಏನಿದೆಯಲ್ಲ ಅದು ಸ್ಪ್ಲಿಟ್ ಆಗಬಾರ್ದು. ಹಾಗಾಗಿ ಅವರು ಯಾವ ರೀತಿಯಾದಂತಹ ರೂಪುರೇಷೆಗಳನ್ನ ಮಾಡ್ತಾರೆ, ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ, ಅದು ಬೇರೆಯವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಎಸ್ ಸಿ ಎಸ್ ಟಿ ಮತಗಳನ್ನ ಸೆಳೆಯುವಂತಹ ತಂತ್ರಗಾರಿಕೆ ಕೂಡ ಇದೆ. ಶಾಸಕರ ದೊಡ್ಡ ಬೆಂಬಲವನ್ನ ಹಿಡಿದಿಟ್ಟುಕೊಳ್ಳೋದು ಕೂಡ ಅವರಿಗೆ ಗೊತ್ತಿದೆ. ಸೊ ಹಾಗಾಗಿ ಸತೀಶ್ ಜಾರಕಿಹೊಳಿ ಅವರನ್ನ ಹಾ ಹ್ಮ್
ಹ್ಮ್ ಒಬ್ರೇ ಒಬ್ರು ಕೂಡ ಆರೋಪ ಮಾಡಿಲ್ಲ ಶಾಸಕರು ಈ ರೀತಿಯಾಗಿ ಮಾಡ್ತಿದ್ದಾರೆ. ಯಾಕಂತಂದ್ರೆ ಈ ಹಿಂದೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬಂದಂತ ಸಂದರ್ಭದಲ್ಲಿ ಸಾಲು ಸಾಲು ಆರೋಪ ಮಾಡಿದ್ರು ಶಾಸಕರು, ಸಚಿವರು ಮಾತು ಕೇಳ್ತಾ ಇಲ್ಲ, ಏನು ಸ್ಪಂದಿಸ್ತಾ ಇಲ್ಲ, ಇಂಥ ಸಚಿವರು ಬೇಕಾ, ಇಂಥ ಸಚಿವರನ್ನ ಪಕ್ಷದಿಂದ ಕೈ ಬಿಡಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಈ ರೀತಿ ಹಾ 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 ಹಾ
ಹೌದು, ಸತೀಶ್ ಜಾರಕಿಹೊಳಿ ಮೇಲೆ ಯಾವುದೇ ರೀತಿಯಾದಂತಹ ಕಂಪ್ಲೇಂಟ್ಸ್ ಇಲ್ಲ. ಸೊ ಹಾಗಾಗಿ ಎಲ್ಲರೂ ಕೂಡ ಸತೀಶ್ ಜಾರಕಿಹೊಳಿ ಅವರ ಆಯ್ಕೆ ಉತ್ತಮ, ಅವರನ್ನ ತಗೊಂಡ್ರೆ ಅಥವಾ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಸೂಕ್ತರಿದ್ದಾರೆ, ಅವರು ಫಿಟ್ ಅಂಡ್ ಫೈನ್ ಆಗಿದ್ದಾರೆ ಅಂತಾನು ಕೂಡ ಹೇಳ್ತಾ ಇದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ನಾಯಕರು ಅಂದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರಾಗಿರ್ಬೋದು, ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ತೇಜಸ್ವಿ ಸೂರ್ಯ ಅವರಾಗಿರ್ಬೋದು, ಚಲವಾದಿ ನಾರಾಯಣಸ್ವಾಮಿ ಅವರಾಗಿರ್ಬೋದು ಮಾತಾಡಿದ್ದಾರೆ.
ಹೌದು
ಹಾಗಾದ್ರೆ ಈ ನಾಯಕರು ಸತೀಶ್ ಜಾರಕಿಹೊಳಿ ಅವರ ಪರವಾಗಿ ಅಥವಾ ವಿರೋಧವಾಗಿ ಮಾತಾಡಿದ್ರ, ಏನ್ ಮಾತಾಡಿದ್ರು ಹಾಗಾದ್ರೆ ಕೇಳ್ತಾ ಹೋಗೋಣ.
ಅವರು ಸೈದ್ಧಾಂತಿಕವಾಗಿ ಹೇಳಿದ್ದಾರೆ,
ಕಂಟಿನ್ಯೂ ಮಾಡಲ್ಲ ಅಂತ ಹೇಳಿ ಹೌದು,
ಅಲ್ಲ ತಾವೆಲ್ಲ
ಸೈದ್ಧಾಂತಿಕವಾಗಿ ಆ ಆ ದಾರಿಯಲ್ಲೇ ಹೋಗ್ತಾರೆ satish jarakiholi ಅವರು ಅಂತ ಹೇಳಿ.
ಮುಂದುವರಿಸ್ಬೇಕು ಅಂತ ಹೇಳಿ.
ಯಾಕೆಂದ್ರೆ ಅವ್ರ ಹಿಂದೆ ತಮಗೆ ಜ್ಞಾಪಕ ಇದೆಯಾ ಇಲ್ಲ ಗೊತ್ತಿಲ್ಲ, ಅಹಿಂದ ಪ್ರಾರಂಭ ಮಾಡಿದಾಗ satish jarakiholi ಅವರು ಕೂಡ ಬಹಳ ಮುಖ್ಯವಾದ ಪಾತ್ರ ವಹಿಸಿದ್ರು. ಆ ಇದ್ರ ಹಿನ್ನೆಲೆ ಮೇಲೆ ಅವರು ಹೇಳಿದ್ದಾರೆ. ಅದ್ರಲ್ಲಿ ತಪ್ಪೇನಿದೆ? ತಪ್ಪಿದ್ಯಾ?
ಅಲ್ಲ ತಾವೆಲ್ಲ ಇರ್ಬೇಕಾದ್ರೆ ಅಲ್ಲ ಸರ್, ತಾವೆಲ್ಲ ಸೀನಿಯರ್ ಲೀಡರ್ ಇರ್ಬೇಕಾದ್ರೆ ಅವ್ರ ಹೆಂಗೆ ಇದ್ ಮಾಡ್ತಾರೆ ಅನ್ನೋದು ತಮ್ಮ ಈಗ ಅಹಿಂದ ವರ್ಗದಲ್ಲಿ ಚರ್ಚೆ ಸರ್.
ಅಲ್ಲ, ಆ ಅಲ್ಲ ಈಗ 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 ನನಗೆ ಅನ್ಸೋದು ಅದು ಲೀಡರ್ಶಿಪ್ಪಿನ ಲೆಕ್ಕದಲ್ಲಿ ಮಾತಾಡಿಲ್ಲ ಅವರು. ಅವ್ರು ಮಾತಾಡಿದ್ದು ಸರ್ಕಾರದ ಪಕ್ಷದ ಬದ್ಧತೆ ಬಗ್ಗೆ, ಸಮಾಜದ ಬದ್ಧತೆ ಬಗ್ಗೆ ಮಾತಾಡಿದ್ದಾರೆ. ಸ್ವಾಭಾವಿಕವಾಗಿ satish jarakiholi ಅವರು ಹಿಂದೆ ಅಹಿಂದ ವರ್ಗದ ಆರ್ಗನೈಸೇಷನಲ್ಲಿ ಇನ್ವಾಲ್ವ್ ಆಗಿದ್ರಿಂದ ಅವರಿಗೆ ಆ ಬದ್ಧತೆ ಇದೆ ಅನ್ನೋ ಮಾತನ್ನು ಹೇಳಿದ್ದಾರೆ. ತಪ್ಪೇನಿಲ್ಲ. Thank you.
ಅಲ್ಲ ಸರ್, ಇನ್ನೊಂದು ಸಿ ಎಂ ಸ್ಥಾನದ ವಿಚಾರಕ್ಕೆ ಸಾಕಷ್ಟು ವಿಶ್ಲೇಷಣೆಗಳು ಬರ್ತಾ ಇದೆ ಸರ್, ಅವರ ಹೇಳಿದ
ಮತ್ತೆ ಸಿ ಎಂ ಕ್ಲೈಮ್ ಮಾಡ್ತೀನಿ ಅಂತ ಹೇಳಿದಾರೆ ಸರ್.
ಎಲ್ಲೂ ಎಲ್ಲೂ ಬರ್ತಾ ಇಲ್ಲ.
ನಂತರ.
ಸುಮ್ಮನೆ ನೀವು ನೀವೇ ಹೇಳ್ತೀರಪ್ಪ.
ಇಲ್ಲ ಸರ್, ಇವತ್ತು ಮಾತಾಡಿದ್ದಾರೆ ಇಪ್ಪತ್ತೆಂಟಕ್ಕೆ ಮತ್ತೆ ಕ್ಲೈಮ್ ಮಾಡ್ತೀನಿ ಅಂತ ಹೇಳಿದೆ ಸರ್.
ಎಲ್ಲಿ ಯಾರು ಹೇಳಿದ್ದಾರೆ ಹೇಳಿ ನೋಡೋಣ.
ಇವತ್ತು satish jarakiholi ಮಾತಾಡಿದ್ದಾರೆ ಸರ್.
ಈಗ ಬೇರೆ ಬೇರೆಯವ್ರದ್ದೆಲ್ಲ ಕ್ಲಾರಿಫಿಕೇಶನ್ ಕೇಳ್ತೀರಾ, ಅವ್ರು ಹಂಗಂದ್ರು ಹಿಂಗಂದ್ರು ಅಂತ. ಯಾರಾದರೂ ಮುಖ್ಯಮಂತ್ರಿಗಳಿಗೆ ಇವತ್ತು ಮಾತಾಡಿದಾರ ಹೇಳಿ?
satish jarakiholi satish
ಅವ್ರಿಗೆ ಯಾರನ್ನ ಹೇಳಿದ್ರೆ
ಅಲ್ಲ, ಇವಾಗ
jarakiholi ಮಾತಾಡಿದ್ದಾರೆ ಸರ್, ಮತ್ತೊಮ್ಮೆ ಇಪ್ಪತ್ತೆಂಟಕ್ಕೆ ಕ್ಲೈಮ್ ಮಾಡ್ತೀನಿ ನಾನು ಅಂತ ಹೇಳ್ಕೊಂಡಿದ್ರು.
ಏನಂತ? ಅದು ಮುಂದ್ ಇಪ್ಪತ್ತೆಂಟು ಎಷ್ಟು ದೂರ ಇದೆ ಅಂದರೆ ಇನ್ನು ನಾವು ಈಗಿಂದ ಮಾತಾಡ್ಬೇಕಲ್ವಾ?
ಹಾಂ ಸರ್.
ಸರ್, ಈಗ ಅಧಿಕಾರ ಅಧಿಕಾರ ಸೂತ್ರದ ಅಡಿ ಸಿಎಂ ಬದಲಾವಣೆ
ಈ ಅವಧಿಯಲ್ಲಿ ರೇಸಲ್ಲಿ ತಮ್ಮ ಹೆಸರು ಇದೆಯಲ್ಲ ಸರ್?
ಅಲ್ಲಲ್ಲ,
ಆಗುತ್ತಾ ಸರ್? ಅಧಿಕಾರದ ಹಂಚಿಕೆ
ಒಂದು ನೂರು ಕ್ಲಾರಿಫಿಕೇಶನ್ ಕೊಟ್ಟಿದಾರಪ್ಪ ಎಲ್ಲರೂ, ಪದೇ ಪದೇ ಅದನ್ನೇ ಹೇಳಿದ್ರೆ ಏನು ಬೇಕು
ಅಲ್ಲ ಸರ್, ಅಲ್ಲ ಕ್ಲಾರಿಫಿಕೇಶನ್ ಕೊಟ್ಟಿದ್ರೆ ರೇಸಲ್ಲಿ ನಿಮ್ಮ ಹೆಸರು ಪದೇ ಪದೇ ಮುನ್ನೆಲೆಗೆ ಬರ್ತಾ ಇದೆ ಸರ್.
ಬರ್ತಾ ಇದೆ ಸರ್.
ನೋಡಿ. ರೇಸ್ ಯಾವ್ದಾದ್ರೂ ರೇಸ್ ಇರಲಿ, ತೀರ್ಮಾನ ಆಗದೆ ಯಾರ್ದು? ಅಲ್ಟಿಮೇಟ್ಲಿ ಹೈಕಮಾಂಡ್ನವರು ಮತ್ತು ಸಿ ಎಲ್ ಪಿಯಲ್ಲಿ ತೀರ್ ಸಿ ನೋಡಿ ಸಿ ಎಲ್ ಪಿನಲ್ಲಿ ಆ ಸಂದರ್ಭ ಬಂದಾಗ ಸಿ ಎಲ್ ಪಿ ಕರೀತಾರೆ, ಸಿ ಎಲ್ ಪಿಯಲ್ಲಿ ಎಮ್ ಎಲ್ ಎಗಳು ಒಪಿನಿಯನ್ ತಗೊಳ್ತಾರೆ.
ನೀವು ಡಿ ಸಿ ಎಂ ಆಗಿದ್ದವರು, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದವರು, ಹಿರಿಯರಿದ್ದೀರಿ.
ಆಮೇಲೆ ಹೈಕಮಾಂಡಿಂದ ಅಬ್ಸರ್ವರ್ಸ್ ಬಂದಿರ್ತಾರೆ, ಅವರು ಡೆಲ್ಲಿಗೆ ರಿಪೋರ್ಟ್ ಮಾಡ್ತಾರೆ ಹೆಡ್ ಕ್ವಾರ್ಟರ್ಸ್ಗೆ. ಅವ್ರು ಅಲ್ಲಿ ಏನು ತೀರ್ಮಾನ ತಗೊಳ್ತಾರೆ ಅದು ಅದು ಆ ಸಂದರ್ಭದಲ್ಲಿ ಅದನ್ನು ಅನೌನ್ಸ್ ಮಾಡಿ ಇವರೇ ಸಿ ಎಲ್ ಪಿ ನಾಯಕರು ಅಂತ ಅನೌನ್ಸ್ ಮಾಡಿ ಅಬ್ಸರ್ವರ್ಸ್ ಹೋಗ್ತಾರಪ್ಪ. ಇದು ಪದ್ಧತಿ ನಮ್ಮದು. ಅದನ್ನೇನಾರ ಶಾರ್ಟ್ ಕಟ್ ಮಾಡೋದು ಗೊತ್ತಿಲ್ಲ ನನಗೆ.
ಇಲ್ಲ, ಅದು ಪಕ್ಷ ನಿರ್ಧಾರ ಮಾಡಬೇಕು. ನಾವು ಯಾರು ಅವರ ತಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಹೇಳಿದ್ದಾರೆ. ಆದ್ರೆ ಅಂತಿಮವಾಗಿ ಪಕ್ಷ ಶಾಸಕರು ತೀರ್ಮಾನ ಮಾಡಬೇಕು. ಅದಿನ್ನು ಬಹಳ ದಿನಗಳಿದೆ, ಕಾದ್ ನೋಡೋಣ.
siddaramaiah ನಂತರ siddaramaiah ನಂತರ satish jarakiholi ಅಹಿಂದ ನಾಯಕರು ಅಂತ ರಾಜ್ಯ ಜನ ಒಪ್ಕೊಂಡಿದ್ದಾರೆ. ಅದು ಈಗ ಪಕ್ಷಕ್ಕೆ ಮನವರಿಕೆ ಆಗ್ತಾ ಇದೆಯಾ ಅಂತ.
ನೋಡೋಣ, ಈ ಸದ್ಯಕ್ಕೆ ಹೇಳಕ್ಕಾಗಲ್ಲ, ಪಕ್ಷ ತೀರ್ಮಾನ ಮಾಡಬೇಕು ಯಾರ ನಾಯಕರಂತ.
ಯಾಕಂದ್ರೆ ಯತೀಂದ್ರ ಅವ್ರು ಹೇಳ್ತಾರೆ, ಹಿರಿಯರು ಮತ್ತು ಏನು ಹೊಸಬ್ರು ಏನಿದ್ದಾರೆ ಅವರನ್ನ ಜೊತೆಯಾಗಿ ಮುನ್ನಡೆಸ್ಕೊಂಡು ಹೋಗುವಂತ ಒಂದು ನಾಯಕತ್ವ satish jarakiholi ಇದೆ ಅನ್ನುವಂಥ ಮಾತನ್ನ ಹೇಳುವಂತದ್ದು.
ಶಕ್ತಿ ಜಾರಕಿಹೊಳಿ ಅವರಿಗಿದೆ ಅಂತ.
ಅಲ್ಲ, ಅದ್ ಮಾಡೋಂತ ಪ್ರಯತ್ನ ಮಾಡ್ತಾ ಇದೀವಿ, ಎಲ್ಲರನ್ನೂ ಜೊತೆಗೂಡಿ ಒಯ್ಯುವಂತ ಪ್ರಯತ್ನ ಮಾಡ್ತೀವಿ. ಅಂತಿಮವಾಗಿ ಪಕ್ಷ ಮುಖ್ಯ.
ತಾವು ಅಹಿಂದ ಹೋರಾಟದ ಮೂಲಕ ರಾಜಕಾರಣಕ್ಕೆ ಬಂದವರು, ಅಂದ್ರೆ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಅವರ ಜೊತೆ ಅಹಿಂದ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡವರು, ಜೊತೆಗೆ ಅವರು ಮುಖ್ಯಮಂತ್ರಿ ಆದ್ರೂ ಸಹಿತ ತಾವು ಅಹಿಂದ ಹೋರಾಟವನ್ನ ಮುನ್ನಡೆಸ್ಕೊಂಡು ಹೊಂಟಿದ್ದೀರಿ. ಅಂತ ಸಂದರ್ಭದಲ್ಲಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಹಿಂದ ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ
ಅಲ್ಲ, ಐದನೇ ಆಗ್ತಾ ಇದ್ದೇ ಇದೆ, ಅದರ ಪ್ರಶ್ನೆ ಅಲ್ಲ. ಮುಂಚೆಯಿಂದ ಇದೆ, ಇವತ್ತು ಇರ್ತೈತೆ, ನಾಳೆ ಕೂಡ ಅದು ಇದ್ದೇ ಇರ್ತೈತೆ. ಅದಿಲ್ಲದೆ ರಾಜಕಾರಣಿ ಮಾಡ್ಲಿಕ್ಕೆ ಆಗೋಲ್ಲ. ಆದ್ರೆ ಈಗೆಲ್ಲಾನು ಇವತ್ತೇ ಜೋಡ್ಸ್.
ಸರ್ಕಾರ ಆಡಳಿತಕ್ಕೆ ಬಂದಾಗಿಂದ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಶಪಥ ತಗೊಂಡಿದ್ದ ದಿವಸದಿಂದ ಒಂದು ಮ್ಯೂಸಿಕಲ್ ಚೇರ್ ಕಾಂಪಿಟೇಷನ್ ನಡೀತಾನೆ ಇದೆ ಕಾಂಗ್ರೆಸ್ನಲ್ಲಿ. ನೀವು ನೋಡಿರ್ಬೋದು, ಸ್ಕೂಲ್ನಲ್ಲಿ ಮಕ್ಳಿಗೆ ಆಟಾಡಿಸ್ತಾರೆ ಮ್ಯೂಸಿಕಲ್ ಚೇರು ಅಂತ. ಇವತ್ತು ಯಾರು ಕೂತಿರ್ತಾರೆ, ನಾಳೆ ಬೆಳಗ್ಗೆ ಆ ಕುರ್ಚಿ ಖಾಲಿ ಆಗತ್ತೆ, ಅವರ ಕೂತ್ಕೊಳ್ಳೋದು, ಇವ್ರು ಕೂತ್ಕೊಳ್ಳೋದು. ಕಾಂಗ್ರೆಸ್ನಲ್ಲಿ ಈ ಮ್ಯೂಸಿಕಲ್ ಚೇರ್ ನಡೀತಾನೆ ಇದೆ ಕಳೆದ ಮೂರು ವರ್ಷದಿಂದ. ನಾನು ಆಗ್ಲೇ ಸ್ಪಷ್ಟ ಮಾಡಿದ್ದೀನಿ, ಸಿದ್ದರಾಮಯ್ಯನವರ ಆಡಳಿತ ಕರ್ನಾಟಕಕ್ಕೆ ಹಿಡಿದಿರುವಂತ ಗ್ರಹಣ. ಈ ಗ್ರಹಣದಿಂದ ಮುಕ್ ಮುಕ್ತಿ ಆದ್ಮೇಲೆ ಕರ್ನಾಟಕಕ್ಕೆ ಕಾಂಗ್ರೆಸ್ನಿಂದನೂ ಕೂಡ ಕರ್ನಾಟಕಕ್ಕೆ ಮುಕ್ತಿ ಆಗುತ್ತೆ. ಸೊ ಇವ್ರು ಯಾರ್ಯಾರು ಈಗ ಕಾಂಗ್ರೆಸ್ನಲ್ಲಿ ಇದ್ಕೊಂಡು ಸಾಲ ಹಚ್ಚಿದ್ದಾರೆ, ಅವ್ರಿಗೆ ಯಾರಿಗೂ ಕೂಡ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತ್ಕೊಳ್ಳುವಂತ ಅವಕಾಶ ಕರ್ನಾಟಕದ ಜನ ಕೊಡೋದಿಲ್ಲ.
ನೋಡಿ, ಗೊಂದಲಗಳನ್ನು ಸೃಷ್ಟಿಸೋ ಸೃಷ್ಟಿ ಮಾಡೋದ್ರಲ್ಲಿ ಈಗ ಕಾಂಗ್ರೆಸ್ ನಾಯಕರೇ ಮುಂಚೂಣಿಯಲ್ಲಿದ್ದಾರೆ. ಯತೀಂದ್ರ ಅವರ ಸ್ಟೇಟ್ಮೆಂಟ್ ಅನ್ನು ನಾವು ನೋಡಿದೆ. ನನ್ನ ತಂದೆ ವಯಸ್ಸಾಗಿದೆ, ಅವರ ರಾಜಕೀಯ ಹೆಚ್ಚು ಕಡಿಮೆ ಮುಗಿದಂತಾಗಿದೆ, ಅವರ ನಾಯಕತ್ವ ಅಂತ್ಯದ ದಿನಗಳಿದೆ, ಅದರಿಂದಾಗಿ ಅವರ ಹಿಂದೆ ಜೊತೆಯಲ್ಲೇ ಕೆಲಸ ಮಾಡಿರ್ತಕ್ಕಂಥ ಜಾರಕಿಹೊಳಿಯವರು ಅವರ ಸಕ್ಸೆಸರ್ ಆಗಬೇಕು ಅಂತಕ್ಕಂಥ ಮಾತನ್ನ ಹೇಳ್ಕೊಂಡಿದ್ದಾರೆ. ಇದು ಪಕ್ಷದ ತೀರ್ಮಾನವಾ? ಅಂದ್ರೆ ಯತೀಂದ್ರ ಅವರೇ ತನ್ನ ತಂದೆಗೆ ಕೊನೆಯ ಮಳೆ ಹೊಡೆಯಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಅವರ ಅಧಿಕಾರಕ್ಕೆ ಅವರೇ ಕೊನೆ ಮಳೆ. ಅದಕ್ಕೆ ನಾನು ಹೇಳಿದ್ದು. ಇನ್ನೂ ಒಂದು ಮಾತು ಬರ್ತಾ ಇದೆ, ಪ್ರಿಯಾಂಕ್ ಖರ್ಗೆ ಅವರು ಡೆಪ್ಯೂಟಿ ಸಿಎಂ ಆಗ್ತಾರೆ, ಈಗಾಗಲೇ ಹಬ್ಬಿಸ್ಲಿಕ್ಕೆ ಅವರೇ ಶುರು ಮಾಡಿದ್ದಾರೆ ಅವ್ರ ಕಡೆಯವರೇ. ಅಂದಮೇಲೆ ಇತ್ತೀಚೆಗೆ ಅವರು ಇಷ್ಟೊಂದು ಆರ್ಭಟ ಮಾಡ್ತಿದ್ದದ್ದು ಯಾಕೆ ಅಂತ ಈಗ ಉತ್ತರ ಸಿಗ್ತಾ ಇದೆ. ಅವರು ಅವರ ಡಿಪಾರ್ಟ್ಮೆಂಟಿನ ಕೆಲಸ ಮಾಡದೆ, ಅವರಿಗೆ ಕೊಟ್ಟಿರ್ತಕ್ಕಂಥ ಕೆಲಸ ಮಾಡದೆ, ಬೇರೆ ಬೇರೆ ವಿಚಾರಗಳನ್ನು ಯಾಕೆ ತೆಗೆದುಕೊಂಡು ರಂಪ ಮಾಡ್ತಿದ್ರು, ಅದಕ್ಕೆ ಈಗ ಉತ್ತರ ಸಿಗ್ತಾ ಇದೆ. ಅವರು ಮಂತ್ರಿ ಆದ್ರು, ಹದ್ನಾಲ್ಕು ಹದಿನೈದರಲ್ಲಿ ಮಂತ್ರಿ ಆದ್ರು. ಯಾಕೆ ಮಂತ್ರಿ ಆದ್ರು ಅಂತ ಬಹಳ ಜನರಿಗೆ ಗೊತ್ತಿಲ್ಲ.